ಏನು ಭಯ ಬಿದ್ದು ಬರೋಂಥದ್ದೇನಿಲ್ಲ. ಯಾರು ಎಲ್ಲ ನೊಂದು ಬಂದಿರ್ತಾರೆ ನನಗೆ ಗೊತ್ತಿರ್ತದೆ. ಅವ್ರ ಜೀವನಕ್ಕೆ ಒಂದು ಬೆಳಕಾಗಬೇಕಂತ, ಒಂದು ಒಳ್ಳೇದಾಗಬೇಕಂತ ಚಿಕಿತ್ಸೆ ಮಾಡ್ತಾ ಇರ್ತೇನೆ. ಆ ಭಯ ನಿಮ್ಮ ಹತ್ರ ಇರಲೇಬಾರ್ದು. ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಟ್ರೀಟ್ಮೆಂಟ್ ಆಗುತ್ತೆ, ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅಷ್ಟು ನಂಬಿಕೆ ನನ್ನ ಮೇಲೆ ಇರುವಾಗ ಈಗ ನಾನು ಕನ್ಸಲ್ಟ್ ಮಾಡಿದ ಮೇಲೆ ನಿಮಗೆ ಚೆನ್ನಾಗಾಗಿ ನಾನು ಆಗುತ್ತೆ ಅಂತ ಹೇಳಿದ ಮೇಲೆ ತಾನೇ ಅಡ್ಮಿಷನ್ ತೊಗೊಳ್ಳೋದು. ನಾನು ಆಗಲ್ಲ ಅಂದಮೇಲೆ ಇನ್ಯಾತಕ್ಕೆ ಅಡ್ಮಿಷನ್ ತೊಗೊಳ್ಳಿ? ಸೊ ಹಾಗಾಗಿ treatment will be successful journey ಇದ್ದಂಗೆ. ಓಕೆ, ಅದಕ್ಕೋಸ್ಕರ ಯಾರೂ ಹೆದರೋ ಅವಶ್ಯಕತೆ ಇಲ್ಲ. ಎಲ್ಲರೂ ಆರಾಮಾಗಿ ಬಂದು ಚಿಕಿತ್ಸೆ, ಎಲ್ಲರೂ ತಮ್ಮ ಮನೆ ಮಗಳು ಅಂದ್ಕೊಂಡು ಬರ್ಬೇಕು ನೀವಿಲ್ಲ, ಆಯಿತಾ? ಮನೆ ಮಗಳು ಅಂತ ಹೇಳ್ಬಾರ್ದು ಅಂತ ನಿಮ್ಮದು ಆಸ್ತಿ ಎಲ್ಲ ನನಗೆ ಕೊಡೋದೇನು ಬೇಕಾಗಿಲ್ಲ, ಅರ್ಥ ಆಯ್ತಿಲ್ಲ? ನಿಮ್ಮ ದೇಹದಲ್ಲಿರ್ತಕ್ಕಂಥ ರೋಗ ರುಜಿನಗಳು ಮಾತ್ರ ನನಗೆ ಕೊಡಬೇಕು. ನನ್ನ ಶಕ್ತಿ ಹೆಲ್ತ್ ಕೇರಲ್ಲಿ ಶಕ್ತಿಯನ್ನು ಪಡ್ಕೊಂಡು ನೀವು ಆರೋಗ್ಯನ ವೃದ್ಧಿ ಮಾಡ್ಕೊಂಡು ಹೋಗಬೇಕಿಲ್ಲಿ. ಇದು ನನ್ನ ಜೀವನದ ಗುರಿ. ಎಲ್ಲರೂ ಮನೆ ಮಗಳು ಮನೆ ಮಗಳು ಅಂದ್ಕೊಂಡು ಬಂದುಬಿಟ್ಟು ಮತ್ತು ಬೇರೆ ಏನೋ ತಿಳ್ಕೊತಾರೆ. ಮನೆ ಮಗಳು ಅಂತಂದರೆ ನಿಮಗೆ ಚಿಕಿತ್ಸೆಯಲ್ಲಿ ಮಾತ್ರ ನಾನು ಅಂದರೆ ಆ ವಿಶ್ವಾಸ ನಾನು ಇಟ್ಕೊಂಡಿರ್ತೇನೆ. ಅಂದರೆ ನಿಮಗೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ ಅಷ್ಟೇ. ಕರೆಕ್ಟ್ ಅಲ್ವಾ ಮೇಡಮ್? ಸೊ ಹಾಗಾಗಿ ಯಾರೇ ಬರಲಿ, ಎಲ್ಲಿಂದಾರ ಬರಲಿ, ಬೇರೆ ಹಾಸ್ಪಿಟ್ಲಿಗೆ ಹೋದರೆ ಏ ಡಾಕ್ಟರ್ಸ್ಗಳೇನಪ್ಪ ಒಂದು ಎರಡು ನಿಮಿಷನೂ ಮಾತಾಡಲ್ಲ, ನೀವು ನಿಮ್ಮ ಥರ ಮಾತಾಡೋದಿಲ್ಲ, ಹೀಗೆಲ್ಲ ಹೇಳ್ತಾರಲ್ಲ ನನ್ನ ಹತ್ರ ಬಂದಾಗ. ನಿಮ್ದು ಎರಡು ಮಾತು ಕೇಳಿದ್ರೆ ಸಾಕು, ಖುಷಿ ಆಗ್ತದೆ. ನಂದು ಎರಡು ಮಾತಲ್ಲೇ ನಿಮ್ಗೆ ಅರ್ಧ ಕಾಯಿಲೆ ವಾಸಿ ಆಗುತ್ತೆ ಅಂದ್ರೆ ಯಾಕೆ ಬರಬಾರ್ದು? ನನ್ನ ಮಾತುಗಳು ಕೇಳಿ ನಿಮ್ಮ ಕಾಯಿಲೆ ವಾಸಿ ಆಗುತ್ತೆ ಅಂದ್ರೆ ಬಂದು ಒಂದು ಸರಿ ಮಾತಾಡ್ಕೊಂಡು ಹೋಗಿ. ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ ಅಂದ್ರೆ ಪರವಾಗಿಲ್ಲ ಅಲ್ವಾ? ಬರೋಕ್ಕೇನಂತ ಬನ್ನಿ. ಅದೊಂದು ಫ್ರೀ ಕನ್ಸಲ್ಟೇಷನ್ ಇದೆ ನಿಮಗೆ. ನನ್ನ ಜೊತೆ ಮಾತಾಡೋಕ್ಕೇನು ಫೀಸ್ ಇಲ್ಲ ನಿಮಗೆ. ಸೊ ಹಾಗಾಗಿ ಎಲ್ಲರೂ ಯಾವ ಜಗತ್ತಿನ ಯಾವ ಮೂಲೆಲ್ಲಾರ ಇರಿ, ಎಲ್ಲರೂ ಬಂದು ಚಿಕಿತ್ಸೆ ಪಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ನಾನು ಕ್ಯೂರ್ ಮಾಡಿಕೊಡ್ತೇನೆ. ಯಾಕಂದರೆ ಶೋ ಒಳಗೆ ನಾನೆಲ್ಲ ಕಾರ್ಯಕ್ರಮದಲ್ಲೇ ಟ್ರೀಟ್ಮೆಂಟ್ ಮಾಡೋದು ಹೆಂಗಿರ್ತದೆ ಏನು ಪ್ರತಿಯೊಂದು ಕೂಡ ನಾನು ಹೇಳಿರ್ತೇನೆ. ಅಲ್ಲಿ ಜೊತೆಲಿ ಒಬ್ರಿಗೆ ಕರ್ಕೊಂಬರ್ತಾರೆ, ಇವ್ರು ನೋಡಿರ್ತಾರೆ, ಅವ್ರು ನೋಡಿರಲ್ಲ, ಅವ್ರು ನೋಡಿದ್ರೆ ಇವ್ರು ನೋಡಿರಲ್ಲ. ಇದೇ ಉಲ್ಟಾ ಆಗುತ್ತೆ ಇಲ್ಲಿ ಕೆಲಸ. ಈ ಈ ಶೋಲ್ಲಿ ಏನಿದೆ ಕಾರ್ಯಕ್ರಮನ ನಾವು ಮಾಡೋ ಉದ್ದೇಶ ಏನಂದರೆ ನಮ್ಮ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯಾಗಿ ನಿಮ್ಮ ದೇಹದಲ್ಲಿ ಪರಿವರ್ತನೆ ಆಗುತ್ತೆ, ಈ ಟ್ರೀಟ್ಮೆಂಟ್ ಹೆಂಗೆ ಕೊಡ್ತೀವಿ ಅನ್ನೋದು ಕೂಡ ನಾವು ಓಪನ್ ಸ್ಟೇಟ್ಮೆಂಟಾಗಿ ಕೊಟ್ಟಿರ್ತೀವಿ. ಕಣ್ಣಾರ ನೋಡಬೇಕು, ಕಿವಿಯಿಂದ ಕೇಳಬೇಕು, ಬಾಯಿಯಿಂದ ಮಾತಾಡಬೇಕು. ಆವಾಗ ನನ್ನ ಟ್ರೀಟ್ಮೆಂಟ್ ನಿಮ್ಗೆ ಅರ್ಥ ಆಗುತ್ತೆ. ನಿಮಗೆ ಅರ್ಥ ಆಗಿರೋದ್ರೆ ನಾನು ನಿಮಗೇನು ಟ್ರೀಟ್ಮೆಂಟ್ ಕೊಡಲಿ ಅಲ್ವಾ? ಕಾರ್ಯಕ್ರಮ ನೋಡೇ ಇಲ್ಲಿ ಬರ್ಬೇಕು ನೀವು. ಇಲ್ಲ ಅಂತೀರಾ ಯಾರು ಟ್ರೀಟ್ಮೆಂಟ್ ಮಾಡ್ಕೋಬೇಕಂತಾರೆ ಅವ್ರು ಒಬ್ಬರೇ ಬನ್ನಿ, ಜೊತೇಲಿ ಯಾರನ್ನ ಕರ್ಕೊಂಬರೋ ಅವಶ್ಯಕತೆ ಇಲ್ಲ. ಅಲ್ಲೇನಾಗ್ತದೆ, ಜೊತೇಲಿ ಯಾರು ಕರ್ಕೊಂಬಂದ್ಬಿಟ್ರೆ ಅಲ್ಲಿ ಎಡವಟ್ಟಾಗ್ಬಿಡ್ತದೆ, ಅವ್ರಿಗೆ ಗೊತ್ತಿರಲ್ಲ ನಾನೇನು ಹೇಳೋದು, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಚಿಕಿತ್ಸೆನ ಎಲ್ಲರೂ ನೋಡಿಕೊಂಡು ಪರ್ಫೆಕ್ಟಾಗಿ ತಿಳ್ಕೊಂಡು ಇಲ್ಲಿಗೆ ಬರಬೇಕು. ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡಿಕೊಡ್ತೇನೆ. ನಾನು ಎಲ್ಲ ಹತ್ತು ಸರಿ ಅದನ್ನು ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತೇಳಿ. ಮುಂದೆನೂ ಹೇಳ್ತೀನಿ, ಅಲ್ಲಿ ಎಲ್ಲಿವರೆಗೆ ಬದುಕಿರ್ತೀನಿ ಅಲ್ಲಿ ತನಕ ಹೇಳ್ತಾನೆ ಇರ್ತೀನಿ.
ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ತೆಗೆದುಕೊಳ್ಳೋದ್ರಿಂದ ಏನಾದರೂ ಸೈಡ್ ಎಫೆಕ್ಟ್ ಇದೆನಾ?
ಯಾವ ಸೈಡ್ ಎಫೆಕ್ಟು ಇಲ್ಲ ನಮ್ಮದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥೆರಪಿಯಿಂದ. There is no side effect. ಇದರಿಂದ ನಿಮಗೆ ಲಾಭನೇ ಆಗುತ್ತೆ ಹೊರತು ನಷ್ಟ ಅಂತೂ ಒಂದು ಪರ್ಸೆಂಟು ಇಲ್ಲ ನಿಮಗೆ. ಯಾಕಂದ್ರೆ ಒಳಗಡೆ ಮೆಡಿಸನೇ ಇಲ್ಲಲ್ಲ, ಎಲ್ಲ ದೇಹದ ಹೊರಗಡೆನೇ ಉಜ್ಜೋದು ನಾವು, ಎಲ್ಲ ಹೊರಗಡೆನೇ ಟ್ರೀಟ್ಮೆಂಟ್ ನಮ್ಮದು. ಹ್ಞೂ.
ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ, ಏನೂ ಇಲ್ಲ. ಯಾಕಂದರೆ ಬೇರೆ ಕಡೆ ಹೋದಾಗ ನಿಮಗೆ ಆಲೋಪತಿಕೋ, ಆಯುರ್ವೇದಿಕೋ, ಹೋಮಿಯೋಪತಿಕೋ, ಆ ಮೆಡಿಷನು ಈ ಮೆಡಿಷನು ಅದೆಲ್ಲ ಹೇಳ್ತಾರೆ. ನಮ್ಮದೆಲ್ಲ ಹೊರಗಡೆನೇ ಟ್ರೀಟ್ಮೆಂಟ್ ಇರೋದ್ರಿಂದ, ಎಲ್ಲ ಹೊರಗಡೆನೇ ಥೆರಪಿ ಇರೋದ್ರಿಂದ, ಏನು ಮ್ಯಾಗ್ನೆಟಿಕ್ ವಾಟರ್ ಅಂದರೆ ಎಲ್ಲ ಹಿಂದಿನ ಕಾಲದಿಂದ ತಾಮ್ರ ಚಂಬ ನೀರು, ತಾಮ್ರ ಕೊಡದ ನೀರು ಕುಡಿತದೆ, ಒಂದು ಮ್ಯಾಗ್ನೆಟ್ ಹಾಕೊಂಡು ಕುಡಿಯೋದಷ್ಟೇ. ಅದು ಒಂದು ಒಳಗೆ ಕುಡಿದಿದೆ ಅಷ್ಟೇ, ಮೆಡಿಷನ್ ಯಾವುದೂ ಇಲ್ಲ ನಮ್ಮ ಹತ್ರ. ಒಳಗೆ ನಾವು ಏನೂ ಮಾಡೋದಿಲ್ಲ, ಬರೀ ಹೊರಗೆ ಮಾತ್ರ ಮಾಡೋದಷ್ಟೇ. ಹಾಗಾಗಿ ಯಾವ ಸೈಡ್ ಎಫೆಕ್ಟ್ ಇಲ್ಲ. ಆದರೆ ವಾಸಿ ಆಗ್ಬೇಕು, ಇಲ್ಲ ನೀನು ಹೆಂಗಿದೆ ಹಂಗೆ ಇರಬೇಕು, ಎರಡೇ ಉತ್ತರ. ಮಟ್ ಇಲ್ಲೆಲ್ಲ ವಾಸಿಯಾಗೆ ಹೋಗೋದಿಲ್ಲ, ವಾಸಿಯಾಗೋವರೆಗೂ ನಾನು ಬಿಡೋದೇ ಇಲ್ಲ. ಯಾವ ಸೈಡ್ ಎಫೆಕ್ಟು ಇಲ್ಲ, ಹೆದರಕ್ಕೋಬೇಡಿ. ನಾನಿರೋವರೆಗೂ ನೀವು ಹೆದರಬೇಡಿ.
ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿಯ ಟ್ರೀಟ್ಮೆಂಟ್ ತೆಗೆದುಕೊಂಡು ಬಿಡ್ತಾರೆ, ಅದಾದ ಬಳಿಕ ಏನು ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಸೊ ಇದರ ಪ್ರೊಸೆಸ್ ಹೇಗಿರುತ್ತೆ ಅಂತ ಹೇಳ್ತೀರಾ ನೀವು?
ಇಲ್ಲ, ಅದು ಟ್ರೀಟ್ಮೆಂಟ್ ಇಲ್ಲಿ ಎರಡು ದಿನ ಮೂರು ದಿನ ಟ್ರೀಟ್ಮೆಂಟು, ನಾಲ್ಕು ದಿನ ನನ್ನ ಟ್ರೀಟ್ಮೆಂಟ್ ಆದಮೇಲೆ ನಾನು ಅವರಿಗೆ ಕೆಲವೊಂದು ಆಯಿಲ್ಮೆಂಟ್ ಕೊಟ್ಟಿರ್ತೇನೆ, ಕಾಲಿಗೆ ರೋಲ್ ಮಾಡೋದು ಕೊಟ್ಟಿರ್ತೇನೆ, ಮಂಡಿಗೆ ಬೆಲ್ಟ್ ಕೊಟ್ಟಿರ್ತೇನೆ, ಮ್ಯಾಗ್ನೆಟ್ ಕೊಟ್ಟಿರ್ತೇನೆ, ತಾಮ್ರ ಚಂಬಲ್ ಇಟ್ಟು ಅದನ್ನು ನೀರು ಕುಡೀರಿ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಬಿಫೋರ್ ಫುಡ್ಡು. ಸೊ ಏನೇನು ನಾನು ಐಟಮ್ಸ್ಗಳು ಬೆಲ್ಟ್ ಎಲ್ಲ ಕೊಟ್ಟಿರ್ತೇನೆ, ಮ್ಯಾಗ್ನೆಟ್ ಬ್ಲಡ್ ಸರ್ಕ್ಯುಲೇಷನ್ ಆಗೋದಕ್ಕೆ. ನಾನು ಏನು ಎಕ್ವಿಪ್ಮೆಂಟ್ಸ್ ಕೊಟ್ಟಿರ್ತೀನಿ ಅದು ಮನೇಲಿ ಸಂಪೂರ್ಣವಾಗಿ ಉಪಯೋಗಿಸ್ಬೇಕು. ಅದು ಕಂಪ್ಲೀಟ್ ಮೂರು ತಿಂಗಳು ಕೋರ್ಸ್ ಮಾಡಿದ್ರೆ ಆರೋಗ್ಯವೇ ಭಾಗ್ಯ. ಆರೋಗ್ಯ ಒಂದಿದ್ದರೆ ಅದು ಸೌಭಾಗ್ಯ ಇದ್ದ ಹಾಗೆ. ಸೌಭಾಗ್ಯ ಒಂದಿದ್ದರೆ ಪ್ರಪಂಚದ ಎಲ್ಲ ನಮ್ಮದೇ ಅಂತ ತಿಳ್ಕೊಂಡಿದ್ದೀವಿ ನಾವು. ನಾವು ಏನು ಮಾಡಿರ್ತೀವಿ ಎಲ್ಲ ನಾವು ಅನುಭವಿಸ್ದಾಗೆ. ಇದನ್ನೆಲ್ಲ ಅವ್ರ ಮನೇಲಿ ಕರೆಕ್ಟಾಗಿ ಉಪಯೋಗಿಸ್ಬೇಕು ನಾವು ಕೊಟ್ಟಿದ್ದು. ಅವಾಗ ಕಂಪ್ಲೀಟ್ ಕಾಯಿಲೆಯನ್ನು ಮುಕ್ತರಾಗ್ತಾರೆ. ನಿಮಗೆ ನೋವಿದೆಯಾ, ನನ್ನ ಹತ್ರ ಬರಬೇಕು, ನೀವು ಚಿಕಿತ್ಸೆಯನ್ನು ಪಡಿಬೇಕು, ನೀವು ಚೆನ್ನಾಗಾಗಬೇಕು. ಶಕ್ತಿ ಹೆಲ್ತ್ ಕೇರಿಗೆ ಬಂದು ಶಕ್ತಿಯನ್ನು ಪಡ್ಕೊಂಡೇ ಹೋಗ್ಬೇಕು ನೀವು. ಅದಕ್ಕೆ ಶಕ್ತಿ ಹೆಲ್ತ್ ಕೇರ್ ಅಂತ ಹೆಸರಿಟ್ಟಿದ್ದು ನಾನು. ಅದಕ್ಕೋಸ್ಕರ ಹೇಳಿದ್ರೆ ಎಲ್ಲೇ ಇರಿ, ಏನೇ ಇರಿ, ಯಾವುದೇ ನೋವಿರಲಿ, ಪ್ರಪಂಚದ ನೀವು ಯಾವ ಮೂಲೆಯಲ್ಲಿದ್ದರೂ ಕೂಡ ಬಂದು ಚಿಕಿತ್ಸೆಯನ್ನು ಪಡ್ಕೊಳ್ಳಿ. ಇದು ನಾನು ನಿಮ್ಮಲ್ಲಿ ಮಾಡೋ ಕೋರಿಕೆ.
ಈ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ತೆಗೆದುಕೊಳ್ಳೋದ್ರಿಂದ ಯಾವ ರೀತಿ ಲಾಭ ಆಗುತ್ತೆ, ಯಾಕೆ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ರಿ. Thank you so much.
ನಮಸ್ತೆ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ನಮ್ಮ ಜೀವನ ಶೈಲಿ ಎಷ್ಟೇ ಚೇಂಜ್ ಆಗಲಿ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಸಾಕಷ್ಟು ಜನರು ರೈತರು ಇರ್ತಾರೆ, I T B ಟಿಲಿ ವರ್ಕ್ ಮಾಡುವಂಥವ್ರು ಇರ್ತಾರೆ. ಸೊ ಅವರವರ ಲೈಫ್ ಸ್ಟೈಲ್ ಚೇಂಜ್ ಆಗಿರುತ್ತೆ, ಫುಡ್ ಸ್ಟೈಲ್ ಚೇಂಜ್ ಆಗಿರುತ್ತೆ. ಸೊ ಇದರಿಂದ ಕಾಯಿಲೆಗಳು ಬರೋದನ್ನು ತಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಾವು ಅದನ್ನ ಆರಾಮಾಗಿ ಟ್ರೀಟ್ಮೆಂಟನ್ನು ತೆಗೆದುಕೊಂಡು ಒಳ್ಳೆಯ ಜೀವನವನ್ನು ನಡೆಸ್ಬೋದು ಅನ್ನೋದನ್ನು ಈ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿಯಿಂದ ನಾವು ತಿಳಿದುಕೊಂಡ್ವಿ. ಸೊ ತಡ ಯಾಕೆ, ನೀವು ನೋವನ್ನು ಅನುಭವಿಸ್ತಾ ಇದ್ರೆ ಯಾಕೆ ಸುಮ್ಮನೆ ಅನುಭವಿಸ್ತಾ ಇರ್ತೀರಾ? ಈ ಒಂದು ಥೆರಪಿಯನ್ನು ತೆಗೆದುಕೊಂಡು ಆರಾಮದಾಯಕ ಜೀವನವನ್ನು ನೀವು ಸಾಗಿಸ್ಬೋದು. ನಮ್ಮ ಟಿವಿ ಪರದೆ ಮೇಲೆ ನಿಮಗೆ ನಂಬರ್ಗಳನ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡಿದ್ರೆ ಈ ಥೆರಪಿನ ಯಾವಾಗ ತೆಗೆದುಕೊಳ್ಬೇಕು, ಹೇಗೆ ತೆಗೆದುಕೊಳ್ಬೇಕು, ಎಂಥವ್ರು ತೆಗೆದುಕೊಳ್ಬಹುದು, ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ನಿಮಗೆ ಕೊಡ್ತಾರೆ. ನೀವು ಒಮ್ಮೆ ನಮ್ಮ ಸೆಂಟರ್ಗೆ ವಿಸಿಟ್ ಮಾಡಿ.